ಕಾಂಗ್ರೆಸ್ನಿಂದ ಹೊರಬರುವ ಮುಂದಿನ ಪ್ರಮುಖ ನಾಯಕ ಮತ್ತೆ ಕೇರಳದಲ್ಲಿ ಬಿಜೆಪಿಯ ಅಚ್ಚರಿ ಅಸ್ತ್ರ ಶಶಿ ತರೂರ್ ಆಗ್ಲಿದ್ದಾರಾ? ಆಂತರಿಕ ಭಿನ್ನಾಭಿಪ್ರಾಯವನ್ನ ಕಾಂಗ್ರೆಸ್ ಹೈಕಮಾಂಡ್ ಯಾಕೆ ನಿರ್ಲಕ್ಷ್ಯ ಮಾಡ್ತಾ ಇದೆ? ತನ್ನ ಉನ್ನತ ನಾಯಕರಿಗಿಂತ ಹೆಚ್ಚು ಜನಪ್ರಿಯ ಮತ್ತೆ ಹೆಚ್ಚು ಮಾಧ್ಯಮಗಳಲ್ಲಿ ಕಾಣಿಸಿಕೊಳ್ಳುವಂಥ ನಾಯಕನನ್ನ ಪಕ್ಷ ಯಾಕೆ ಬದಿಗಿಡ್ತಾ ಇದೆ? ರಾಜಕೀಯ ಜಿಗಿತಕ್ಕೆ ತಯಾರಿ ನಡೆಸುವಾಗ ಶಶಿ ತರೂರ್ ಸುಧಾರಣೆಯ ನೆಪವನ್ನು ಮುಂದೆ ಮಾಡ್ತಾ ಇದ್ದಾರಾ? ತರೂರ್ ಅಂತಹ ನಾಯಕನ ಮೂಲಕ ಕೇರಳದ ಬೌದ್ಧಿಕ ವಲಯವನ್ನ ಸೆಳೆಯೋದಕ್ಕೆ ಬಿಜೆಪಿ ವೇದಿಕೆಯನ್ನ ಸಿದ್ಧಪಡಿಸ್ತಾ ಇದೆಯಾ? ಮುಖ್ಯಮಂತ್ರಿ ಆಗುವಂತಹ ಅವಕಾಶಕ್ಕಾಗಿ ಇದು ನನ್ನ ಮನೆ ಅಂತ ತಾವೇ ಕರೆದಿದ್ದಂತಹ ಪಕ್ಷವನ್ನ ತರೂರ್ ಈಗ ಬಿಟ್ಟು ಬಿಡ್ತಾರಾ? ಶಶಿ ತರೂರ್ ಅನ್ನುವಂಥ ಪರ್ಮನೆಂಟ್ ಭಿನ್ನಮತಿಯನ್ನ ಕಾಂಗ್ರೆಸ್ ಹೇಗೆ ನಿಭಾಯಿಸಲಿದೆ, ಹಾಗೆ ಮುಂದಿನ ದಿನಗಳಲ್ಲಿ ಏನೇನಾಗಲಿದೆ ಅನ್ನೋದ್ರ ಬಗ್ಗೆನೇ ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡೋಣ. ಆದರೆ ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈಗಲೇ ಈ ವಿಡಿಯೋದ ಕೆಳಗೆ ಕಾಣ್ತಾ ಇರುವಂಥ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿ. ಈ ವಿಡಿಯೋವನ್ನು ಮಿಸ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ಇದ್ರ ಬಗ್ಗೆ ನಿಮ್ಗೇನು ಅಭಿಪ್ರಾಯ ಇದೆ ಅದನ್ನು ಕೆಳಗಡೆ ಕಮೆಂಟ್ ಮಾಡಿ. ಹಾಗೆ ಇದರ ಲಿಂಕನ್ನು ನೀವೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆ್ಯಪ್ ಮಾಡಿ. ನಾವೀಗ ವಿಷಯಕ್ಕೆ ಬರೋಣ. ಶಶಿ ತರೂರ್ ಕಾಂಗ್ರೆಸ್ನಿಂದ ಒಂದು ಕಾಲು ಹೊರಗಿಟ್ಟ ಹಾಗೆ ಅವರ ಇತ್ತೀಚಿನ ನಡೆಗಳಿವೆ. ತಮ್ಮದೇ ಪಕ್ಷದ ಹಲವು ನಿರ್ಣಾಯಕ ನಿಲುವುಗಳಿಂದ ಅವರು ದೂರ ಸರಿದಿರೋದು ಅನೇಕರ ಹುಬ್ಬೇರುವಂತೆ ಮಾಡಿದೆ ಅನ್ನೋದು ಸುಳ್ಳಲ್ಲ. ಮೋದಿ ಸರ್ಕಾರದ ವಿಷಯದಲ್ಲಿ ಇತ್ತೀಚೆಗಂತೂ ಕಾಂಗ್ರೆಸ್ ವ್ಯಕ್ತಪಡಿಸ್ತಾ ಇರುವಂತಹ ನಿಲುವುಗಳೇ ಒಂದ್ ರೀತಿ, ಹಾಗೆ ತರೂರ್ ತೋರಿಸ್ತಾ ಇರುವಂತಹ ನಿಲುವೇ ಇನ್ನೊಂದು ರೀತಿ. ಕಾಂಗ್ರೆಸ್ ಒಳಗೆ ತರೂರ್ ಅವರನ್ನ ಬದಿಗೆ ಸರಿಸಲಾಗ್ತಾ ಇದೆ ಅನ್ನುವಂಥ ಒಂದು ಪ್ರಶ್ನೆ ಇರುವಾಗಲೇ ಮತ್ತೊಂದು ಕಡೆಗೆ ಬಿಜೆಪಿ ತರೂರನ್ನ ತನ್ನ ವಕ್ತಾರನು ಅನ್ನುವಂತೆ ನೋಡ್ತಾ ಇದೆಯಾ? ವಿದೇಶಗಳಿಗೆ ತೆರಳಿದಂತಹ ಬಹುಪಕ್ಷ ನಿಯೋಗಗಳಲ್ಲಿ ಪ್ರಮುಖ ನಿಯೋಗವೊಂದರ ನೇತೃತ್ವವನ್ನು ತರೂರ್ ವಹಿಸಿದ್ರು. ಆಪರೇಷನ್ ಸಿಂಧೂರ್ ಕುರಿತು ಮಾತನಾಡೋದಕ್ಕೆ ತರೂರ್ ಅವರು ಮಹತ್ವದವರಾಗಿ ಬಿಜೆಪಿಗೆ ಹಾಗೆ ಮೋದಿ ಸರ್ಕಾರಕ್ಕೆ ಕಂಡಿದ್ರೆ ಅಚ್ಚರಿ ಇಲ್ಲ. ತರೂರ್ ಕಾಂಗ್ರೆಸ್ಗಿಂತ ಭಿನ್ನವಾದಂಥ ಒಂದು ದೃಷ್ಟಿಕೋನವನ್ನ ತೋರಿಸಿದ್ದು ಇದೇ ಮೊದಲೇನೂ ಅಲ್ಲ. G20 ಶೃಂಗಸಭೆಯ ಹೊತ್ತಿನಲ್ಲಿ ಅವರು ಮೋದಿ ನಾಯಕತ್ವವನ್ನು ಹೊಗಳಿದ್ರು. ಕೋವಿಡ್ ಸಂದರ್ಭದಲ್ಲಿಯೂ ಕೂಡ ಮೋದಿಯವರ ಲಸಿಕಾ ರಾಜಕೀಯವನ್ನ ತರೂರ್ ಅವರು ಮೆಚ್ಚಿದ್ರು. ಟ್ರಂಪ್ ಜೊತೆ ಮೋದಿ ವ್ಯಾಪಾರ ಮಾತುಕತೆಗಳನ್ನ ನಿರ್ವಹಿಸಿದಂತ ರೀತಿಯನ್ನು ಕೂಡ ತರೂರ್ ಶ್ಲಾಘಿಸಿದ್ರು. ಇವೆಲ್ಲವನ್ನ ಕಾಂಗ್ರೆಸ್ ತೀವ್ರವಾಗಿ ಟೀಕೆ ಮಾಡಿದಂತ ಹೊತ್ತಿನಲ್ಲೇ ತರೂರ್ ಮೋದಿಯನ್ನ ಕೊಂಡಾಡಿ ಪಕ್ಷದ ಕೆಂಗಣ್ಣಿಗೆ ಗುರಿಯಾಗಿದ್ರು. ಕೇರಳದಲ್ಲಿ ಆಡಳಿತಾರೂಢ ಸಿಪಿಎಂನ ಕೆಲವು ನೀತಿಗಳನ್ನ ತರೂರ್ ಹೊಗಳಿದ್ರು. ಈ ಹಿಂದೆ ರಷ್ಯಾ ಉಕ್ರೇನ್ ವಿಷಯದಲ್ಲಿ ಭಾರತ ತೆಗೆದುಕೊಂಡಂತಹ ನಿಲುವನ್ನ ವಿರೋಧ ಮಾಡಿದ್ದೆ, ಪ್ರಧಾನಿ ಮೋದಿ ಅವರ ನಿಲುವನ್ನ ನಾನು ತಪ್ಪಾಗಿ ಭಾವಿಸಿದ್ದೆ, ಈಗ ನನ್ನ ತಪ್ಪಿನ ಅರಿವಾಗಿದೆ ಅಂತ ಹೇಳೋ ಮೂಲಕ ಕಾಂಗ್ರೆಸ್ ಅನ್ನು ಮತ್ತಷ್ಟು ಮುಜುಗರಕ್ಕೆ ಸಿಲುಕಿಸಿದ್ರು. ರಷ್ಯಾ ಉಕ್ರೇನ್ ನಡುವೆ ಶಾಂತಿ ಸ್ಥಾಪನೆಗೆ ಪ್ರಧಾನಿ ಮೋದಿ ಅವರು ಮಾಡಿದಂತಹ ಪ್ರಯತ್ನಗಳನ್ನ ಇಡೀ ಜಗತ್ತು ಮೆಚ್ಚಿಕೊಂಡಿದೆ ಅಂತ ತರೂರ್ ಹೇಳಿದ್ರು. ಆದ್ರೂ ಇತ್ತೀಚಿನ ಭಾರತ ಪಾಕಿಸ್ತಾನ ಸಂಘರ್ಷದ ನಂತರದ ಅವಧಿಯಲ್ಲಿ ತರೂರ್ ಕಾಂಗ್ರೆಸ್ನಿಂದ ಹಲವು ನಿರ್ಣಾಯಕ ನಿಲುವುಗಳಿಂದ ತೀರಾ ವಿಮುಖರಾಗಲಿಲ್ಲ. ಆದ್ರೆ ಸಂಪೂರ್ಣವಾಗಿ ಬಿಜೆಪಿಯವರ ರೀತಿಯಲ್ಲಿ ತೋರಿಸ್ಕೊಂಡಿದ್ದಾರೆ.
ಮೋದಿ ಸರ್ಕಾರಕ್ಕೆ ತರೂರ್ ಬೆಂಬಲ ವ್ಯಕ್ತಪಡಿಸ್ತಾ ಇರೋದು ಪಹಲ್ಗಾಮ್ ದಾಳಿಯ ಸುತ್ತ ಪ್ರಶ್ನೆಗಳನ್ನ ಎತ್ತಿರುವಂತಹ ಕಾಂಗ್ರೆಸ್ಗೆ ಸಾಕಷ್ಟು ಮುಜುಗರವನ್ನ ತಂದಿದೆ. ಕಾಂಗ್ರೆಸ್ನೊಳಗೆ ಎಲ್ಲಾನೂ ಸರಿ ಇಲ್ಲ ಅನ್ನೋದು ಇದರಿಂದಾಗಿ ಬಯಲಿಗೆ ಬರ್ತಾ ಇದೆ. ಜೈರಾಮ್ ರಮೇಶ್ ಮತ್ತೆ ಪವನ್ ಖೇರಾ ಅವರಂತಹ ಕಾಂಗ್ರೆಸ್ ನಾಯಕರು ತರೂರ್ ಅವರನ್ನು ಟೀಕೆ ಮಾಡಿದ್ದಾರೆ. ತರೂರ್ ಬಿಜೆಪಿಯ ಸೂಪರ್ ವಕ್ತಾರ ಅಂತ ಕಾಂಗ್ರೆಸ್ನ ಉದಿತ್ ರಾಜ್ ಲೇವಡಿ ಮಾಡಿದ್ದಾರೆ. ಹಾಗೆ ನೋಡಿದ್ರೆ ತರೂರ್ ಕಾಂಗ್ರೆಸ್ನಲ್ಲಿ ಯಾವತ್ತಿಗೂ ನಿಷ್ಠಾವಂತನಾಗಿ ಕಂಡವರಲ್ಲ. ಅವರು ಬಂಡಾಯವೆದ್ದಿದ್ದಂತಹ G23 ಗುಂಪಿನಲ್ಲಿ ಇದ್ದವರಲ್ಲಿ ಒಬ್ಬರಾಗಿದ್ರು. ಅದಾದ ನಂತರ ಕಾಂಗ್ರೆಸ್ ಅಧ್ಯಕ್ಷ ಚುನಾವಣೆಯಲ್ಲಿ ಗಾಂಧಿ ಕುಟುಂಬ ಬೆಂಬಲಿಸಿದಂತಹ ಅಭ್ಯರ್ಥಿ ಮಲ್ಲಿಕಾರ್ಜುನ್ ಖರ್ಗೆ ಅವರ ವಿರುದ್ಧ ಸ್ಪರ್ಧೆ ಮಾಡಿದ್ರು. ಪಕ್ಷದ ಬಗ್ಗೆ ಮತ್ತೆ ಮತ್ತೆ ಭಿನ್ನಾಭಿಪ್ರಾಯವನ್ನು ವ್ಯಕ್ತಪಡಿಸ್ತಾನೆ ಇದ್ರು. ತಿರುವನಂತಪುರಂನಿಂದ ಅವರು ಸತತ 4ನೇ ಬಾರಿಗೆ ಕಾಂಗ್ರೆಸ್ ಸಂಸದರಾಗಿ ಆಯ್ಕೆಯಾಗಿದ್ದಾರೆ. ಅವ್ರ ಕ್ಷೇತ್ರದ ಮಟ್ಟಿಗಂತೂ ಅವರು ಬಹಳ ಪ್ರಭಾವಿ ಮತ್ತೆ ಜನಪ್ರಿಯ ನಾಯಕ. ಕೇರಳದಲ್ಲಿ ಹೆಚ್ಚಿನ ಸಾಂಪ್ರದಾಯಿಕ ಎಡಪಂಥೀಯ ಮತದಾರರು ಅವರನ್ನ ಬೆಂಬಲಿಸ್ತಾರೆ. ಭಾರತದ ಉಳಿದ ಕಡೆಗಳಲ್ಲಿ ದೊಡ್ಡ ಪ್ರಮಾಣದ ಬಿಜೆಪಿ ಬೆಂಬಲಿಗರಿಗೆ ಅವರು ಇಷ್ಟ ಆಗ್ತಾರೆ. ಭಾರತದಾದ್ಯಂತ ಬಹುಪಾಲು ಪಕ್ಷೇತರ ಮತದಾರರು ಅವರನ್ನ ಒಪ್ಕೊಳ್ತಾರೆ. ಅವರು ತೀರಾ ನಿಷ್ಠುರವಾಗಿ ಮಾತಾಡದೆ ಜನಪ್ರಿಯ ಜನಾಭಿಪ್ರಾಯಕ್ಕೆ ಪೂರಕವಾಗಿ ಮಾತಾಡ್ತಾರೆ. ಅದು ತಮ್ಮ ಪಕ್ಷದ ನಿಲುವಿಗೆ ವಿರುದ್ಧವಾಗಿದ್ರೂ ಕೂಡ ಪರವಾಗಿಲ್ಲ, ಅದಕ್ಕಾಗಿ ಅವ್ರು ತಲೆ ಕೆಡಿಸ್ಕೊಳ್ಳೋದಿಲ್ಲ ಅನ್ನೋದು ಇದಕ್ಕೆ ಕಾರಣ. ಆದರೂ ಈಗ ಪ್ರಶ್ನೆ ಇರೋದು ಅವರು ಕಾಂಗ್ರೆಸ್ನಿಂದ ನಿಜವಾಗಿಯೂ ದೂರ ಸರಿತಾ ಇದ್ದಾರೆ ಅನ್ನೋದ್ರ ಬಗ್ಗೆ. ಕಾಂಗ್ರೆಸ್ ಸಾಂಸ್ಥಿಕವಾಗಿ ಮರುಹುಟ್ಟು ಪಡೆಯುವಂತಹ ಸೂಚನೆಗಳಿರುವಂತಹ ಹೊತ್ತಿನಲ್ಲಿ ತರೂರ್ ಅದರಿಂದ ಹೊರಗೆ ಬರ್ತಾರಾ ಮತ್ತೆ ಅವರು ಬಿಜೆಪಿಗೆ ಸೇರಬಹುದಾ ಅನ್ನುವಂಥ ಪ್ರಶ್ನೆಗಳೇ ಎದ್ದಿವೆ. ಈಗ ಬಿಜೆಪಿ ತರೂರ್ ಅವರನ್ನ ಯಾಕೆ ಕೇರಳ ಮುಖ್ಯಮಂತ್ರಿ ಅಭ್ಯರ್ಥಿ ಮಾಡಬಾರ್ದು ಅನ್ನೋಂಥ ಒಂದು ಪ್ರಶ್ನೆ ಈಗ ಮಹತ್ವ ಪಡೆದಿದೆ. ಹಿಂದಿನ ಸಲ ಮೆಟ್ರೋ ಮ್ಯಾನ್ ಅಂತ ಕರೆಸ್ಕೊಳ್ಳುವಂಥ ಈ ಶ್ರೀಧರನ್ ಅವರನ್ನ ಬಳಸ್ಕೊಂಡ್ರಲ್ಲ, ಅವರು ಎಲೆಕ್ಷನ್ ಅಲ್ಲಿ ಗೆಲ್ಲಿಲ್ಲ ಅನ್ನೋದು ಬೇರೆ ಮಾತು. ಆದ್ರೆ ಜನಪ್ರಿಯತೆ ಇರೋರನ್ನ ಬಳಸ್ಕೊಳ್ಳೋದು ಯಾವ ಪಕ್ಷಕ್ಕೂ ತಪ್ಪಿಲ್ಲ. ಅವಕಾಶ ಇರುವಾಗ ಪಕ್ಷ ಅದನ್ನ ಬಳಸೋದು ಯಾವ ನಾಯಕರ ಪ್ರಕಾರನೂ ತಪ್ಪಲ್ಲ. ರಾಜಕೀಯದಲ್ಲಿ ಯಾವಾಗ್ಲೂ ಏನ್ ಬೇಕಾದ್ರೂ ಆಗಬಹುದು. ಸುರೇಶ್ ಗೋಪಿ ಬಿಜೆಪಿಯಿಂದ MP ಆಗಿದ್ರಲ್ಲ, ತಮ್ಮದೇ ಒಂದು ವೋಟ್ ಬ್ಯಾಂಕ್ ಇರುವಂತಹ ಲೀಡರ್ಗಳನ್ನ ಎಲ್ಲರೂ ಬಳಸ್ಕೊಳ್ಳೋಕೆ ನೋಡ್ತಾರೆ. ತರೂರ್ ಅವ್ರಿಗೂ ಕೂಡ ಅಂಥ ಒಂದು ಫಾಲೋವಿಂಗ್ ಕೇರಳದಲ್ಲಿ ಇದೆ. ಈಗ ಬಿಜೆಪಿ ತರೂರ್ ಅವರನ್ನ ಮುಂದಿನ ಮುಖ್ಯಮಂತ್ರಿ ಅಭ್ಯರ್ಥಿ ಅಂತ ಕೂಡ ಘೋಷಣೆ ಮಾಡಬಹುದು. ಯಾಕಂದ್ರೆ ಕೇರಳದಲ್ಲಿ ಬಿಜೆಪಿಗೆ ಅಂತಹ ದೊಡ್ಡ ವರ್ಚಸ್ವಿ ನಾಯಕ ಯಾರೂ ಇಲ್ಲ. ಈಗ ಪಕ್ಷದ ಹೊಣೆ ಹೊತ್ತಿರುವಂತಹ ರಾಜೀವ್ ಚಂದ್ರಶೇಖರ್ ಕೂಡ ತಳಮಟ್ಟದಲ್ಲಿ ಅಷ್ಟೇನ್ ಜನಪ್ರಿಯರಲ್ಲ. ಕೇರಳದಲ್ಲಿ ಅವರು ಯಾವುದೇ ಚುನಾವಣೆಯನ್ನ ಗೆದ್ದಿಲ್ಲ. ತರೂರ್ಗೆ ಅಂಥ ಒಂದು ವರ್ಚಸ್ಸಿದೆ, ಎಲ್ಲ ಕಡೆನೂ ಅವರನ್ನ ಜನ ಗುರುತಿಸ್ತಾರೆ. ಇಂಥ ಹೊತ್ತಿನಲ್ಲಿ ಅವರನ್ನ ಉಪಯೋಗಿಸಿಕೊಂಡ್ರೆ ಬಿಜೆಪಿಗೂ ಲಾಭ ಆಗಬಹುದು. ಹಾಗಾದ್ರೆ ಶಶಿ ತರೂರ್ ಅವರ ರಾಜಕೀಯ ಏನಾಗಬಹುದು? ವಿಶ್ಲೇಷಕರ ಪ್ರಕಾರ ಅವ್ರ ಭವಿಷ್ಯದ ಆಯ್ಕೆಗಳು ಏನನ್ನೋದು ಅಸ್ಪಷ್ಟವಾಗಿಯೇ ಉಳಿದಿವೆ. ಆದರೆ ಅವರು ಖಂಡಿತವಾಗಿಯೂ ಕಾಂಗ್ರೆಸ್ ಜೊತೆಗಿನ ತಮ್ಮ ಸಂಬಂಧವನ್ನ ನಿಧಾನವಾಗಿ ಮುರಿದುಕೊಳ್ತಾ ಇದ್ದಾರೆ. ಈ ಹಂತದಲ್ಲಿ ಕಾಂಗ್ರೆಸ್ ನಾಯಕತ್ವ ತಮ್ಮ ಬಗ್ಗೆ ಏನು ಯೋಚನೆ ಮಾಡುತ್ತೆ ಮತ್ತೆ ತಮ್ಮ ನಡೆಗಳು ಭವಿಷ್ಯದಲ್ಲಿ ಯಾವ ಪರಿಣಾಮವನ್ನ ಬೀರಬಹುದು ಅನ್ನೋದ್ರ ಬಗ್ಗೆ ಅವರೀಗ ನಿಜವಾಗಿಯೂ ತಲೆ ಕೆಡಿಸ್ಕೊಳ್ತಾ ಇಲ್ಲ ಅಂತ ಪರಿಣಿತರು ಹೇಳ್ತಾ ಇದ್ದಾರೆ.
ತರೂರ್ ಕಾಂಗ್ರೆಸ್ ವಿಷಯವಾಗಿ ಎತ್ತುತ್ತಾ ಇರುವಂತಹ ತಕರಾರುಗಳ ಪಟ್ಟಿ ಬಹಳ ದೊಡ್ಡದಿದೆ. ಕಾಂಗ್ರೆಸ್ ನಾಯಕತ್ವ ಅವರ ಕಳವಳಗಳನ್ನ ಕಡೆಗಣಿಸಿದೆ ಮತ್ತೆ ಅದನ್ನ ಬಗೆಹರಿಸುವಂತ ಯೋಚನೆ ಮಾಡಿಲ್ಲ ಅನ್ನೋದು ಎಲ್ರಿಗೂ ತಿಳಿದಿರುವಂತಹ ವಿಚಾರ. ಈ ಅಂಶ ಕೂಡ ಪಕ್ಷದಲ್ಲಿ ತರೂರ್ ಅವರ ಹಾದಿ ಇನ್ನಷ್ಟು ಕಷ್ಟಕರವಾಗೋದಕ್ಕೆ ಕಾರಣ ಆಗಿದೆ. ಪಹಲ್ಗಾಮ್ ದಾಳಿಯ ನಂತರ ಬಹುಪಕ್ಷ ನಿಯೋಗದಲ್ಲಿ ಸೇರಿಸೋದಿಕ್ಕೆ ತರೂರ್ ಅವರ ಹೆಸರನ್ನ ಮೋದಿ ಸರ್ಕಾರ ಬಹುತೇಕ ಅಂತಿಮಗೊಳಿಸಿತ್ತು. ಆದ್ರೆ ತರೂರ್ ಅವರ ಹೆಸರನ್ನ ಹೊರಗಿಡೋದಕ್ಕೆ ಕಾಂಗ್ರೆಸ್ ಮುಂದಾಯಿತು. ನಿಯೋಗಗಳಿಗೆ ಆನಂದ್ ಶರ್ಮಾ, ಗೌರವ್ ಗೊಗೊಯ್, ಸೈಯದ್ ನಾಜೀರ್ ಹುಸೇನ್ ಮತ್ತೆ ಅಮರಿಂದರ್ ಸಿಂಗ್ ರಾಜಾ ವಾರಿಂಗ್ ಅವರ ಹೆಸರನ್ನ ಕಾಂಗ್ರೆಸ್ ಸೂಚಿಸದೆ ಹೊರತು ತರೂರ್ ಅವರ ಹೆಸರನ್ನಲ್ಲ. ಆದ್ರೂ ಕೂಡ ಮೋದಿ ಸರ್ಕಾರ ತರೂರ್ ಅವರನ್ನೇ ಆಯ್ಕೆ ಮಾಡಿ ಮುಖ್ಯ ನಿಯೋಗಕ್ಕೆ ಅವ್ರ ನೇತೃತ್ವವನ್ನು ಘೋಷಣೆ ಮಾಡ್ತು. ಕಡೆಗೆ ಕಾಂಗ್ರೆಸ್ ನಾಯಕತ್ವ ಅದನ್ನ ಒಲ್ಲದ ಮನಸ್ಸಿನಿಂದ ಒಪ್ಕೊಳ್ಬೇಕಾಯ್ತು. ಹಾಗೆ ತರೂರ್ ಮೇಲುಗೈ ಸಾಧಿಸುವ ಹಾಗಾಯ್ತು. ಈಗ ಕಳೆದ ತಿಂಗಳು ಕೆಲವು ಸಮೀಕ್ಷೆಗಳ ಪ್ರಕಾರ ಕೇರಳ ಕಾಂಗ್ರೆಸ್ ಬೆಂಬಲಿಗರ ಪೈಕಿ ಸಂಭಾವ್ಯ ಮುಖ್ಯಮಂತ್ರಿ ಅಭ್ಯರ್ಥಿಯಾಗಿ ತರೂರ್ ಅವರ ಹೆಸರೇ ಮೇಲಿತ್ತು. ಕಾಂಗ್ರೆಸ್ ನಾಯಕತ್ವ ಪೇರಾವೂರ್ ಶಾಸಕ ಸನ್ನಿ ಜೋಸೆಫ್ ಅವರನ್ನ ಕೇರಳ ಪ್ರದೇಶ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷರನ್ನಾಗಿ ಮತ್ತೆ ಅಟ್ಟಿಂಗಲ್ ಸಂಸದ ಅಡೂರ್ ಪ್ರಕಾಶ್ ಅವರನ್ನ ಯುನೈಟೆಡ್ ಡೆಮಾಕ್ರೆಟಿಕ್ ಫ್ರಂಟ್ ಅಂದ್ರೆ UDF ನ ಸಂಚಾಲಕರನ್ನಾಗಿ ನೇಮಿಸುವ ತೀರ್ಮಾನ ಮಾಡ್ತು. ಹಾಗೆ ನಾಯಕತ್ವ ಬದಲಾವಣೆಯ ಹೊತ್ತಿನಲ್ಲಿ ತರೂರ್ ಅವರನ್ನ ಕಡೆಗಣಿಸಿರೋದು ಇಲ್ಲಿ ಸ್ಪಷ್ಟ ಆಗಿತ್ತು. ತರೂರ್ ಅವರನ್ನ ಕೇರಳದ ಕಾಂಗ್ರೆಸ್ ಯಾವಾಗಲೂ ವಿರೋಧ ಮಾಡ್ತಾನೆ ಬಂದಿದೆ. ಕೇರಳದ ಕಾಂಗ್ರೆಸ್ ಹಿರಿಯ ನಾಯಕರಾದ KC Venugopal ಅಥವಾ VD Satheesan ಅಥವಾ ರಮೇಶ್ ಚೆನ್ನಿತ್ತಲ ಅವರ ನಡುವೆ ವೈಯಕ್ತಿಕ ಪೈಪೋಟಿ ಸಿಕ್ಕಾಪಟ್ಟೆ ಇದೆ. ಆದರೆ ಇವರೆಲ್ಲರೂ ರಾಜ್ಯ ಘಟಕದಲ್ಲಿ ತಮ್ಮ ವೈಯಕ್ತಿಕ ಪೈಪೋಟಿಯ ಹೊರತಾಗಿನೂ ತರೂರ್ ಅವರನ್ನ ದೂರ ಇಡುವಲ್ಲಿ ಮಾತ್ರನೇ ಒಗ್ಗಟ್ಟಾಗಿದ್ದಾರೆ. ತರೂರ್ ಕೇರಳದಲ್ಲಿ ಮುಖ್ಯಮಂತ್ರಿ ಸ್ಥಾನವನ್ನ ಬಯಸ್ತಾ ಇರಬಹುದು ಅಂತ ವಿಶ್ಲೇಷಕರು ಹೇಳ್ತಾರೆ. ಕಾಂಗ್ರೆಸ್ ಸತತ ಮೂರನೇ ಬಾರಿಗೆ ಸೋಲೋದಕ್ಕೆ ಸಾಧ್ಯ ಇಲ್ಲ. ಕೇರಳದಲ್ಲಿ ತರೂರ್ ಅವರಿಗೆ ಇತರರಿಗಿಂತ ಹೆಚ್ಚಿನ ಅವಕಾಶ ಇದೆ ಅಂತ ಹೇಳಲಾಗ್ತಾ ಇದೆ. ಹಿಂದುತ್ವ ಮತ್ತೆ ಎಲ್ಲಾ ರೀತಿಯ ಮೂಲಭೂತವಾದಗಳನ್ನ ತರೂರ್ ವಿರೋಧ ಮಾಡ್ತಾ ಬಂದಿದ್ದಾರೆ. ಹೀಗಿರುವಾಗ ಅವರು ಬಿಜೆಪಿಗೆ ಸೇರೋದು ತೀರಾ ಅಸಂಭವ ಅನ್ನುವಂಥ ಅಭಿಪ್ರಾಯ ಕೂಡ ಇದೆ. ಆದ್ರೂ ರಾಜ್ಯದಲ್ಲಿ ಅವರ ಜನಪ್ರಿಯತೆ ಹೆಚ್ಚುತ್ತಾ ಇದೆ ಅನ್ನೋದು ಖಚಿತ. ಆದ್ರೆ UDF ಮಿತ್ರ ಪಕ್ಷಗಳು ತರೂರ್ ಬೆನ್ನಿಗೆ ನಿಂತರೂ ಏನ್ ಅಚ್ಚರಿ ಇಲ್ಲ. ತರೂರ್ ಸದ್ಯಕ್ಕೆ ಕಾಂಗ್ರೆಸ್ನಲ್ಲಿ ಪ್ರತ್ಯೇಕವಾಗಿ ಕಾಣಿಸಬಹುದು. ಆದ್ರೆ ಇಂಡಿಯನ್ ಯೂನಿಯನ್ ಮುಸ್ಲಿಂ ಲೀಗ್ನಂತಹ ಮಿತ್ರ ಪಕ್ಷಗಳು ಅವರನ್ನ ಬೆಂಬಲಿಸೋದಕ್ಕೆ ನಿರ್ಧಾರ ಮಾಡಿದ್ರೆ ಕಾಂಗ್ರೆಸ್ ಕಠಿಣ ನಿರ್ಧಾರವನ್ನು ತೆಗೆದುಕೊಳ್ಬೇಕಾಗಬಹುದು. ಮುಸ್ಲಿಂ ಲೀಗ್ ಮತ್ತಿತರ ಮಿತ್ರ ಪಕ್ಷಗಳು ಸತತ ಮೂರನೇ ಬಾರಿಗೆ ವಿರೋಧ ಪಕ್ಷದಲ್ಲಿ ಕುಳಿತುಕೊಳ್ಳೋದಕ್ಕೆ ರೆಡಿ ಇಲ್ಲ ಅಂತ ಹೇಳಲಾಗ್ತಾ ಇದೆ. ಈಗ ಮುಂಬರುವ ನೀಲಂಬೂರ್ ಉಪಚುನಾವಣೆಯಲ್ಲಿ ಮುಸ್ಲಿಂ ಲೀಗ್ ನಿಲುವು ಏನಿರಲಿದೆ ಅನ್ನೋದು ಕುತೂಹಲಕಾರಿ ಸಂಗತಿಯಾಗಿದೆ. ಇನ್ನು ಪ್ರತಿ ಚುನಾವಣೆಯಲ್ಲೂ ಸರ್ಕಾರಗಳನ್ನ ಬದಲಾಯಿಸೋದು ಕೇರಳದಲ್ಲಿ ನಡ್ಕೊಂಡು ಬಂದಿದೆ. ಆದರೆ ಕೇರಳದಲ್ಲಿ ಕಳೆದ ವಿಧಾನಸಭೆ ಚುನಾವಣೆಯಲ್ಲಿ LDF ಸತತ ಎರಡನೇ ಗೆಲುವನ್ನು ದಾಖಲಿಸಿತು. LDF ಪರವಾಗಿ ಕೆಲಸ ಮಾಡಿದಂಥ ಒಂದು ಪ್ರಮುಖ ಅಂಶ ಅಂತ ಅಂದ್ರೆ UDFನ ಮುಸ್ಲಿಂ ಮತದಾರರ ಗಣನೀಯ ಭಾಗ ಅದರ ಕಡೆ ಹೋಗಿದ್ದು. UDF ಮಿತ್ರ ಪಕ್ಷವಾದಂಥ ಮುಸ್ಲಿಂ ಲೀಗ್ಗೆ ಈಗ ತನ್ನ ಸಾಂಪ್ರದಾಯಿಕ ಮತದಾರರಲ್ಲಿನ ಇಂತಹ ಬದಲಾವಣೆಯ ಬಗ್ಗೆ ಚಿಂತೆಯಾಗಿದೆ. ಕಾಂಗ್ರೆಸ್ನೊಳಗಿನ ಒಳಜಗಳ, ನಿರ್ಣಾಯಕ ನಾಯಕತ್ವದ ಕೊರತೆ ಮತ್ತೆ UDFನ ಸಾಂಪ್ರದಾಯಿಕ ಮತದಾರರ ನೆಲೆಯನ್ನ ಬಿಜೆಪಿ ಸೆಳೀತಾ ಇರೋದು ಮೈತ್ರಿಕೂಟದ ಪರಿಸ್ಥಿತಿಯನ್ನು ಇನ್ನಷ್ಟು ಹದಗೆಡಿಸಿವೆ. ಸ್ಥಿತಿ ಈ ರೀತಿ ಇರುವಾಗ ಮುಂದಿನ ವಿಧಾನಸಭೆ ಚುನಾವಣೆಯಲ್ಲಿ ಗೆದ್ರಷ್ಟೇ ಕಾಂಗ್ರೆಸ್ ನೇತೃತ್ವದ UDF ಬಚಾವಾಗಬಹುದು. ಇಂಥ ಹೊತ್ತಿನಲ್ಲಿ ತರೂರ್ ಅವರನ್ನ ದೂರ ಇಡುವಂಥ ಸವಾಲನ್ನ ಕಾಂಗ್ರೆಸ್ ಎದುರಿಸೋದು ಸಾಧ್ಯ ಇದೆಯಾ? ತರೂರ್ ಅಭಿಪ್ರಾಯಗಳನ್ನ ಒಪ್ಪಿಕೊಳ್ಳದೆ ತೊಂದರೆಗೀಡಾಗೋ ಬದಲು ಅವರ ಮನವೊಲಿಸೋದಕ್ಕೆ ಮುಂದಾಗೋದು ಕಾಂಗ್ರೆಸ್ಗೆ ಅನಿವಾರ್ಯ ಆಗಲಿದೆಯಾ? ಬಿಜೆಪಿ ತರೂರ್ ಅವರನ್ನ ಮುಖ್ಯಮಂತ್ರಿ ಅಭ್ಯರ್ಥಿಯನ್ನಾಗಿ ಮಾಡುವಂಥ ಎಲ್ಲಾ ಅವಕಾಶಗಳಿದ್ರೂ ಕೂಡ ಕೇರಳದ ಜನರು ಬಿಜೆಪಿಯ ಸಿದ್ಧಾಂತವನ್ನ ಒಪ್ಪೋದಿಲ್ಲ ಅಂತ ತರೂರ್ ಅವರಿಗೂ ಕೂಡ ಬಹಳ ಚೆನ್ನಾಗಿ ಗೊತ್ತಿದೆ. ಕೇವಲ ತನ್ನ ವರ್ಚಸ್ಸು ಒಂದರಿಂದಾನೇ ಕೇರಳದಲ್ಲಿ ಬಿಜೆಪಿ ಅಧಿಕಾರಕ್ಕೆ ಬರೋದಕ್ಕೆ ಸಾಧ್ಯ ಇಲ್ಲ ಅಂತ ಅವರಿಗೆ ಗೊತ್ತಿಲ್ಲದೆ ಇರೋದಕ್ಕೇನು ಸಾಧ್ಯ ಇಲ್ಲ. ಸುರೇಶ್ ಗೋಪಿ ಲೋಕಸಭೆ ಚುನಾವಣೆ ಗೆದ್ದಿದೆ LDF ಒಳಗಿಂದ ಅವರಿಗೆ ಬೆಂಬಲ ಸಿಕ್ಕಿದ್ರಿಂದ ಅನ್ನೋದು ಈಗ ಓಪನ್ ಸೀಕ್ರೆಟ್. ಹೀಗಿರುವಾಗ ಕೇರಳದಲ್ಲಿ ಬಿಜೆಪಿಗೆ ಹೋಗಿ CM ಆಗೋದು ಅದು ಎಷ್ಟು ಕಷ್ಟ ಅನ್ನೋದು ಮಹಾಜಾಣ ತರೂರ್ಗೆ ಬಹಳ ಚೆನ್ನಾಗಿನೇ ಗೊತ್ತಿರತ್ತೆ. ಈ ಹಿಂದೆ ಮೆಟ್ರೋಮನ್ ಶ್ರೀಧರನ್ ಅವರನ್ನ ಮುಖ್ಯಮಂತ್ರಿ ಅಭ್ಯರ್ಥಿ ಅಂತ ಬಿಂಬಿಸಿದಾಗಲೂ ಇದೇ ರೀತಿಯ ಪ್ರತಿಕ್ರಿಯೆ ವ್ಯಕ್ತ ಆಗಿತ್ತು ಅನ್ನೋದು ಇದಕ್ಕೊಂದು ಉದಾಹರಣೆ. ಹೀಗಾಗಿ ಶಶಿ ತರೂರ್ ಮುಂದಿನ ನಡೆ ಏನು ಅನ್ನೋದು ಬಹಳ ಕುತೂಹಲಕಾರಿಯಾಗಿದೆ. ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನೂ VarthaBharati ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಬೆಂಬಲಿಸಿ.